ನನ್ನ ಹೆಸರು ಮೇಘರಾಜ, ಹೂವಿನಕೋಣೆ, ಹೊಸನಗರ ತಾಲೂಕು. ನಂದೊಂದು ಎರಡು ಎಕರೆ ಅಡಿಕೆ ತೋಟ ಇದೆ. ಅದರ ಒಂದು ಎಕರೆ ಫಸಲು ಬರ್ತೈತೆ. ಅದ್ರದ್ದು ಏನು ಸಮಸ್ಯೆ ಅಂದರೆ, ಫಸಲು ಬರೋಕಡ್ದಿಂದ ಎಲ್ಲ ಮಣಿ ಎಲ್ಲ ಉದುರೋಗ್ಬಿಡೋದು. ಜೂನು ಮೇ ಎಂಟು ಜೂನಲ್ಲಿ ಎಲ್ಲ ಉದುರಿ ಎಲ್ಲ ಎಲ್ಲ ಉದುರೋಗ್ಬಿಡೋದು. ಅದಕ್ಕೇನು ಎಂಥ ಸಮಸ್ಯೆ ಅಂತ ಗೊತ್ತಾಗ್ತಿರಲ್ಲ, ಆ ಅಡಿಕೆ ಹಿಡಿತಿರಲ್ಲ. ಕಡೆಗೆ ನಮಗೆ ಬಾಯರ್ ಕಂಪ್ನಿ ಅವರು ತೀರ್ಥಪ್ಪ ಅಂತ ಅವರು ಒಂದು ಸಲಹೆ ಕೊಟ್ಟರು, ನೀವೆಲ್ಲ ಸ್ಟಾರ್ಟಿಂಗ್ ಒಂದು ಇನ್ಫಿನಿಟ್ ಹೊಡೀರಿ, ಕೊಳೆ ರೋಗ ಕಂಟ್ರೋಲ್ ಬರ್ತೈತೆ ಅಂತ. ಅವರು ಮಾತಿನಂತೆ ನಾವು ಇನ್ಫಿನಿಟು ಅರ್ಧ ಲೀಟ್ರು ಒಂದು ಬ್ಯಾರ್ಲಿ ಅರ್ಧ ಲೀಟ್ರ್ ಹಂಗೆ ಇನ್ಫಿನಿಟ್ ಅಂದ್ರೆ ಇದೆ, ಅರ್ಧ ಲೀಟ್ರ್ ಹಂಗೆ ಹಾಕಿ ಮತ್ತು ಸೋಲಮ್ ಅಂತ ನೂರ ಇಪ್ಪ ನೂರಿಪ್ಪತ್ತೈದು ಮಿಲಿ ಒಂದು ಬ್ಯಾರ್ಲಿಗೆ, ಮತ್ತೊಂದು ಸ್ಪ್ರೆಡ್ಡರ್ ಗಮ್ಮು ಸೇರಿಸಿ ಹೊಡೆದ್ವಿ. ಹೊಡೆದಲ್ಲಿಂದ ಕಂಟ್ರೋಲ್ ಆಯ್ತು. ಅಡಿಕೆ ಹಸಿರು ಮಿಳ್ಳೆ ಉದುರೋದು ಎಲ್ಲ ಕಂಟ್ರೋಲ್ ಆಗಿ ಅಡ್ಡಿ ನಿಲ್ತು. ಹಾಗೆ ನಾವು ವರ್ಷ ಅದೇ ಥರ ಮಾಡ್ತಾ ಬಂದ್ವಿ. ಈಗ ಅಡ್ಡಿಲ್ಲ. ನಮ್ಮ ಜೂನ್ ಮೇ ಎಂಟು ಜೂನಲ್ಲಿ ಫಸ್ಟೇ ನಾವು ಸ್ಟಾರ್ಟಿಂಗ್ ಅದೇನೇ ಹೊಡೆಯೋದು. ನಾವು ಫಸ್ಟ್ ಸ್ಟಾರ್ಟಿಂಗ್ ಹೊಡೆದು ಕಡೆಗೆ ಬೇರೆ ಕಡೆಗೆ ತುತ್ತ ಸುಣ್ಣ ಯಾವುದೋ ಹೊಡಿತೀವಿ. ಹೊಡೆದು ಅಲ್ಲಿಂದ ನಮ್ಗೆ ಒಳ್ಳೆಯ ಅಡಿಕೆ ಇಳುವರಿ ಚೆನ್ನಾಗಿ ಬರ್ತೈತಿ, ಏನು ಸಮಸ್ಯೆ ಇಲ್ಲ. ಅಡಿಕೆ ಕೊಳೆ ಇದು ಉದುರೋದು, ಮಣಿ ಉದುರೋದು, ಹಸಿರು ಮಿಳ್ಳೆ ಉದುರೋದು ಅದೆಲ್ಲ ಏನು ಸಮಸ್ಯೆ ಇಲ್ಲ. ಹಾಗಾಗಿ ಬಾಯರ್ ಕಂಪ್ನಿ ಬಾಯರ್ ಕಂಪ್ನಿಯವರಿಗೆ ಧನ್ಯವಾದಗಳು. ನಾವು ಇನ್ಫಿನಿಟನೇ ಫಸ್ಟ್ ಸ್ಟಾರ್ಟಿಂಗು ಇನ್ ಫಸ್ಟ್ ಇನ್ಫಿನಿಟ್ ಹೊಡೆಯೋದು ಮೇ ಎಂಡಲ್ಲಿ.
ಧನ್ಯವಾದಗಳು.
ಧನ್ಯವಾದಗಳು.